ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಈ ವಿಚಾರ ನಾನು ಮೊಬೈಲ್ನಲ್ಲಿ ಮೆಸೇಜ್ ಮಾಡಿ ಹೇಳೋದು ಸರಿಗಿರಲ್ಲ. ಅವಳು ನಾನು ಧಮಕಿ ಹಾಕ್ತಾ ಇದ್ದೀನಿ ಅಂದ್ಕೊಂಡ್ರೆ ಮೆಸೇಜಲ್ಲಿ ಹೇಗೆ ಫೀಲಿಂಗ್ಸ್ ಹೇಳ್ಕೊಳ್ಳೋದು? ಬೇಡ, ಇದು ವರ್ಸ್ಟ್ ಐಡಿಯಾ ತನ್ನಲ್ಲೇ ಆಲೋಚಿಸಿ ಡಿಲೀಟ್ ಮಾಡಿ ಕೂತ. ತನ್ನ ಬಾಸ್ ಒಬ್ಬರ ಕರೆಗಾಗಿ ಉತ್ತರಕ್ಕಾಗಿ ಇಷ್ಟು ಕಂಗಾಲಾಗಿದ್ದು ಕಂಡೇ ಇರಲಿಲ್ಲ ಹರೀಶ್. ಹೀಗಾಗಿ ಏನು ಹೇಳಿ ಮ್ಯಾನೇಜ್ ಮಾಡಬೇಕು ತಿಳಿಯದೆ ಕೈ ಕೈ ಉಜ್ಕೊಂಡು, ಬಾಸ್ ಮೋಸ್ಟ್ಲಿ ಮನೆ ಕೆಲಸದಲ್ಲಿ ಬ್ಯುಸಿ ಇರಬೇಕು, ಆಮೇಲೆ ನೋಡ್ತಾರೆ ಬಿಡಿ. ಸಿರಿ ಮೇಡಮ್ಗೆ ಎಷ್ಟೇ ಕೋಪ ಇದ್ರೂ ಕರೆ ಸ್ವೀಕರಿಸದೆ ಒಬ್ಬರ ಮನಸ್ಸಿಗೆ ಆತಂಕ ಕೊಟ್ಟು ಅಭ್ಯಾಸ ಇಲ್ಲ ಎಂದ. ಆ ರೀತಿ ಹೇಳುವಾಗಲೂ ಅವನ ಧ್ವನಿ ಅದರ್ತಿತ್ತು. ಆದರೆ ಬಾಸ್ ಪರಿಸ್ಥಿತಿಗೆ ಹೇಳಲೇಬೇಕಾಯ್ತು. ಇಲ್ಲ ಹರಿ, ನಾನು ಅವಳಿಗೆ ನಿಜವಾಗ್ಲೂ ಜಾಸ್ತಿ ಹರ್ಟ್ ಮಾಡಿದ್ದೀನಿ. It's my fault. ಅವಳು ನನಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ಲು, ನಾನೇ ಅವಳನ್ನ ಪೂರ್ತಿ ಅರ್ಥ ಮಾಡ್ಕೊಳ್ದೆ ಏನೂ ಕೇಳಲಿಲ್ಲ. ನಿನ್ನಂಥ ಮಿಡಲ್ ಕ್ಲಾಸ್ಗಳಿಗೆ ಇವೆಲ್ಲ ಸೆಟ್ ಆಗಲ್ಲ ಅನ್ನೋ ರೀತಿ ಮೆಂಟಲಿ ಹರ್ಟ್ ಮಾಡಿದ್ದೀನಿ. ಪಾಪ ಅವಳೇನು ಈ ವೃತ್ತಿಯಲ್ಲಿರಬೇಕು ಅಂತ ಬಯಸಿ ಬಂದಿದ್ಲ, ಕಷ್ಟ ಅಂತ ಬಂದ್ಲು. ನಾನೇ ಫೋರ್ಸ್ ಮಾಡಿ ಇರಿಸ್ಕೊಂಡಿದ್ದೆ. ಏನೋ ಮನ್ಸು ಮಾಡಿ ನನಗೆ ಹೆಲ್ಪ್ ಮಾಡೋಕೆ ಬಂದಿದ್ಲು, ಆದರೆ ನಾನು ಅವಳಿಗೆ ಅವಮಾನ ಮಾಡಿ ಕಳಿಸ್ದೆ ಎಂದು ಬೇಸರದಲ್ಲಿ ನುಡಿದು, ಇಷ್ಟಕ್ಕೆಲ್ಲ ಕಾರಣ ಆಗಿರೋ ಸನಾನ ಮಾತ್ರ ಸುಮ್ಮನೆ ಬಿಡಲ್ಲ, ಇದೇ ಅವಳಿಗೆ ಎನ್ನುವಾಗ ಯಾವುದೋ ನಂಬರಿಂದ ಕರೆ ಬಂತು. ಸಿರಿ ಮಾಡಿರಬಹುದು ಎನ್ನುವ ಹಾಗೆ ಭಾವಿಸಿ ತಕ್ಷಣ ಸ್ವೀಕರಿಸಿ, ಮಂಡೂರೆ I am sorry, I am really sorry ಕಣೆ ಎಂದಿದ್ದ. ಕರೆ ಯಾರು ಮಾಡಿದ್ದಾರೆ ಎಂದು ನೋಡದೆ ಅವಳೇ ಮಾಡಿರಬಹುದೇನೋ ಎಂದು ಭಾವಿಸಿ ಸಾರಿ ಕೇಳಿದ್ದು ನೋಡಿ ಹರೀಶ್ಗೆ ಅವನ ತೊಳಲಾಟ ಅರ್ಥವಾಗಿತ್ತು. ಹಾಗೆ ತನ್ನ ಬಾಸ್ ಸಾರಿ ಕೇಳ್ತಾರಾ ಎಂದು ಅಚ್ಚರಿಯ ನೋಟ ಬೀರಿ ನೋಡಿದ್ದ ಹರಿ. ಆದರೆ ಅದು ಸಿರಿ ಆಗಿರಲಿಲ್ಲ, ಯಾವುದೋ ಕಂಪನಿ ಕರೆಯಾಗಿತ್ತು. Hello, we are calling from Infa Newtech. Hello, we are calling from Infa Newtech company ಎಂದಿದ್ದೆ phone ಕರೆ ಕಟ್ ಮಾಡಿ it's not ಮಂಡೋದರಿ ಎಂದ. ಮರುಭೂಮಿಯಲ್ಲಿ ದಾಹ ತೀರಿಸಿಕೊಳ್ಳುವ ನೀರು ಸಿಕ್ಕಿತೆಂದು ಹೋಗಿ ಅದು ನೀರಲ್ಲ ಎಂದು ತಿಳಿದಾಗ ಆಗುವ ನಿರಾಸೆಯ ಮುಖ ಅವಂದೀಗ. ತನ್ನ ಬಾಸ್ ಅವಳನ್ನು ಎಷ್ಟು ಹಚ್ಕೊಂಡಿರಬಹುದು ಎಂದು ಹರೀಶ್ಗೆ ಯಾರೂ ವಿವರಿಸಿ ಹೇಳಬೇಕಿರಲಿಲ್ಲ ಈಗ. ವಿರಾಜ್ ಪಶ್ಚಾತ್ತಾಪದ ಮುಖವೇ ಸತ್ಯ ಹೇಳಿತ್ತು. ವಿರಾಜ್ಗೆ ತುಂಬ ಬೇಜಾರಾದಾಗ ಒಬ್ಬಂಟಿಯಾಗಿ ಇದ್ದು ಬಿಡಬೇಕು ಎನಿಸುವುದು ಹರೀಶ್ಗೆ ಗೊತ್ತಿದ್ದ ವಿಷಯ. ಅವನಿಗೆ ಅರಿವಿದ್ದ ಹಾಗೆ ವಿರಾಜ್ ಮೊಬೈಲ್ ಹರೀಶ್ ಕೈಗೆ ಕೊಟ್ಟು, ಹರಿ ಲೀವ್ ಮಿ ಅಲೋನ್, ಯಾಕೋ ನನಗೆ ತಲೆ ಕೆಡ್ತಿದೆ, ಎಲ್ರಿಗೂ ನನ್ನ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳು. ಮೂಡ್ ಸರಿ ಹೋದರೆ ನಾಳೆ ಪ್ರೋಗ್ರಾಮ್ ಅಟೆಂಡ್ ಮಾಡ್ತೀನಿ, ಇಲ್ಲ don't call me for that ಎಂದು ಅಲ್ಲಿಂದ ಹೋದ. ಹರೀಶ್ ಕೂಡ ಬಾಸ್ ಸ್ವಭಾವ ತಿಳಿದ ಹಾಗೆ ಸುಮ್ಮನಾದ. ಆದರೆ ಮನಸ್ಸಲ್ಲಿ ಸಿರಿ ವಿರಾಜ್ ಭೇಟಿ ಮಾಡಿಸಲು ಪ್ಲಾನ್ ಮಾಡ್ತಿದ್ದ. ವಿರಾಜ್ ಅವಳ ಮನೆಯ ಬಳಿ ಹೋಗೋದು ನಿಮಿಷದ ಕೆಲಸವಾಗಿತ್ತು. ಆದರೆ ಈಗಾಗಲೇ ಅಲ್ಲಿಗೆ ಹೋಗಿ ಏನೋ ಆಗಿಯೇ ಅವಳು ಮದುವೆಗೂ ಒಪ್ಪಿಗೆ ಕೊಟ್ಟಿದ್ದು ಎನ್ನುವ ಅನುಮಾನ ಇತ್ತಲ್ವಾ, ಅದಕ್ಕೆ ಮತ್ತೊಮ್ಮೆ ಅವಳಿಗೆ ತೊಂದರೆ ಆಗೋದು ಬೇಡ ಅನಿಸ್ತು ಅವನಿಗೆ. ಹೀಗಾಗಿಯೇ ಅವಳಿಗೆ ತೊಂದರೆ ಮಾಡೋ ಮನಸ್ಸು ಮಾಡಲಿಲ್ಲ ಅವನು.
ಇತ್ತ ಅವಳ ಮೊಬೈಲ್ ಬಡ್ಕೊಳ್ತಾ ಇದ್ದದ್ದು ಕಂಡು ವಾಪಸ್ಸಾಗಿದ್ದ ಮದನ್. ಅವನ ಪುನರಾಗಮನ ಕಂಡು ಮತ್ತಷ್ಟು ಹೆದರಿದಳು ಸಿರಿ. ಪುಣ್ಯಕ್ಕೆ ಮದನ್ ನಂಬರ್ ಬಿಟ್ಟು ಅದರಲ್ಲಿ ಮತ್ಯಾರ ನಂಬರ್ ಸೇವ್ ಆಗಿರಲಿಲ್ಲ. ಯಾವುದೋ ಅನ್ಯ ವ್ಯಕ್ತಿಯ ಕರೆ ಪದೇ ಪದೇ ಬಂದಿದ್ದು ನೋಡಿ, ಯಾರೇ ಕಾಲ್ ಮಾಡ್ತಾ ಇರೋದು, ಯಾರು ಹೇಳೋ ಎಂದು ಆವಾಜ್ ಹಾಕಿದ. ಗೊತ್ತಿಲ್ಲ ಎಂದಳು. ಅವಳಿಗೆ ನಿಜಕ್ಕೂ ಅದು ವಿರಾಜ್ ಕರೆ ಅಂತ ಗೊತ್ತಾಗ್ಲಿಲ್ಲ. ಮತ್ತೆ ಇಪ್ಪತ್ನಾಲ್ಕು ಮಿಸ್ ಕಾಲ್ ಯಾಕೆ ಬಿದ್ದಿದೆ, ಯಾವನ ಹತ್ರ ಆದ್ರೂ ವಿಚಾರ ಹೇಳ್ತಿದ್ಯಾನೆ ಎಂದು ಕೈ ತಿರುಚಿಯೇ ಕೇಳಿದ್ದ. ಇಲ್ಲ, ರಾಯರ ಮೇಲೆ ಆಣೆಗೂ ಇಲ್ಲಿ ಹೇಳಿಲ್ಲ ಮದನ್ ಎಂದಳು. ಅವಳು ರಾಯರ ಅಪ್ಪಟ ಭಕ್ತಿ ಎಂದು ಗೊತ್ತಿತ್ತು ಅವನಿಗೆ. ಅವಳ ಮೇಲೆ ನಂಬಿಕೆ ಇತ್ತು. ಸರಿ ಎನ್ನುವ ಹಾಗೆ ಕೈ ಬಿಟ್ಟು ಅವಳ ಗಲ್ಲವನ್ನು ಒತ್ತಿ, ಮತ್ತೆ ಎಂಗೇಜ್ಮೆಂಟ್ ದಿವಸ ಸಿಗೋಣ ಎಂದು ಹೊರಟ. ಆತ ಹೋದ ಕೂಡಲೇ ತನ್ನ ಕೆಂಪಾಗಿದ್ದ ಕೈ ತಲೆ ದಿಮ್ಮೆನ್ನುವ ಹಾಗೆ ಹಿಡಿದು ಬಿಟ್ಟಿದ್ದ ತನ್ನ ಮುಡಿ ಅವಳ ಗಲ್ಲ ಕುತ್ತಿಗೆ ಎಲ್ಲವನ್ನು ಮುಟ್ಟಿ ನೋಡ್ಕೊಳ್ತಾ ನಿಂತಲ್ಲೇ ಕೂತು ಗಳಗಳನ್ನೇ ಅತ್ತಳು. ಒಂದು ಕ್ಷಣ ಅವಳಿಗೆ ಇದೆಲ್ಲ ಬೇಕಾ ಅನ್ಸಿದ್ದು ನಿಜ. ವಿರಾಟ್ ಸಾಮಾನ್ಯವಾಗಿ ಯಾರ ವಿಚಾರಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವನಿಗೆ ಯಾರೊಬ್ಬರೊಂದಿಗೂ ಯಾವ ಭಾವನೆ ಬಾಂಧವ್ಯ ಇಲ್ಲದ ಕಾರಣ ಯಾರಿಗೆ ಏನೇ ಅಂದರೂ ಅದನ್ನು ಅಲ್ಲೇ ಆ ಕ್ಷಣವೇ ಬಿಟ್ಟು ಬೇರೆ ಕೆಲಸದ ಕಡೆ ಗಮನ ಕೊಡುವ ಗುಣ. ಆದರೆ ಮೊದಲ ಬಾರಿ ತನ್ನ ಮಂಡೋದರಿ ವಿಚಾರದಲ್ಲಿ ಬೇಸರವಾಗಿ ತನ್ನ ಗೆಸ್ಟ್ ಹೌಸ್ಗೆ ಬಂದಿದ್ದ. ಅಲ್ಲಿದ್ದ ಸೆಕ್ಯೂರಿಟೀಸ್ಗಳಿಗೆ ತನ್ನನ್ನು ಯಾರೂ ಡಿಸ್ಟರ್ಬ್ ಮಾಡದಿರಲು ಎಚ್ಚರಿಸಿದ್ದ. ಸಿರಿ ಮೇಲೆ ತನ್ನ ಫೀಲಿಂಗ್ಸ್ ತಿಳಿಯುವ ಹಂತ ತಲುಪಿದಾಗಿಂದ ಕುಡಿಯುವುದು ಕಮ್ಮಿ ಮಾಡಿಕೊಂಡಿದ್ದ. ಆದರೆ ಇಂದು ಮತ್ತೆ ಕುಡಿದು ಸಮಾಧಾನ ತಂದ್ಕೊಳ್ತಾ ಒಬ್ಬನೇ ಸ್ವಿಮ್ಮಿಂಗ್ ಪೂಲ್ ಬೆಂಚ್ ಮೇಲೆ ಮಲಗಿ ಮೆಲ್ಲಗೆ ಆಕಾಶ ಗಾಢವಾದ ನೀಲಿ ಬಣ್ಣಕ್ಕೆ ಬದಲಾಗುವುದು ನೋಡ್ತಿದ್ದ. ಯಾಕೋ ಅವನಿಗೆ ಯಾವುದು ಶಾಶ್ವತ ಅಲ್ಲ ಅನಿಸ್ತು. ಎಷ್ಟೇ ಕುಡಿದ್ರೂ ಅವನಿಗೆ ಸಿರಿ ವಿಚಾರ ಮರೆಯಲು ಆಗ್ತಿಲ್ಲ. ಹಾಗೆ ಎದ್ದು ಕುಳಿತು, ಛ, ಅದೇನಾಗಿದೆ ನನಗೆ, ಮೊದಲೆಲ್ಲ ಯಾರ ವಿಚಾರವನ್ನು ತಲೆಯಲ್ಲಿ ಬರ್ತಿರ್ಲಿಲ್ಲ. ಈಗ ಮಿಡಲ್ ಕ್ಲಾಸ್ ಕತೆ ಎಲ್ಲಿಗೆ ಬಂದರೂ ಜೊತೆಯಲ್ಲೇ ಬರುತ್ತೆ, ಬೆನ್ನಿಗೇರಿದ ಬೇತಾಳದ ಹಾಗೆ. ಹೌದು, ನಾನು ಬೈದೆ, ನಾನು ಅವಳಿಗೆ ಹರ್ಟ್ ಮಾಡಿದೆ, ಸೊ what? ನಾನೇನು ಬೇಕು ಅಂತ ಮಾಡಿಲ್ಲ ಅಲ್ವಾ? ನನಗೇನು ಗೊತ್ತಿತ್ತು ಅವಳು ಸೀರೆ ಹಾಕಲ್ಲ ಅನ್ನೋದಕ್ಕೆ ಕಾರಣ ಏನು ಅಂತ? ಅವಳು ರಾಯರೇನಾದರೂ ವಾಟ್ಸಪ್ ಮಾಡಿದ್ರಾ? ಇಲ್ಲ ನನಗೆ ಕನ್ಸಲ್ಲಿ ಅವಳು ಕೊಳ್ಳೆಗಾಲದ ನಿಂಬೆಹಣ್ಣು ಮೇಲ್ ಮಾಡಿತ್ತ? ಇಲ್ಲ ಮಿಡಲ್ ಕ್ಲಾಸ್ ಮೆಸೆಂಜರಲ್ಲಿ ಇವಳು ಮೆಸೇಜ್ ಹಾಕಿದ್ಲ? It's not my mistake, but why I am worried? ತನ್ನನ್ನೇ ಪ್ರಶ್ನಿಸಿಕೊಂಡ. ಅವಳು ಬೈದ್ಲು, ಅವಳು ಕೂಗಾಡಿದ್ಲು, ಅವಳಿಂದ ನಂಗಾಗಿದ್ದು ಅವಮಾನ ಅಲ್ವಾ? ಆ ರೀತಿ ಯೋಚಿಸಿದ್ರೆ ಅವಳು ನನ್ನ ಸಾರಿ ಕೇಳಬೇಕು. ಆದರೆ ನಾನೇ ನನ್ನ ದರ್ಪಗತ್ತು ಗಾಂಭೀರ್ಯ ಬಿಟ್ಟು ಸಾರಿ ಕೇಳೋಕ್ಕೆ ಎಷ್ಟು ಸತಿ ಕಾಲ್ ಮಾಡಿದ್ದೀನಿ? ಒಂದಲ್ಲ ಎರಡಲ್ಲ, ಟ್ವೆಂಟಿ ಫೋರ್ ಮಿಸ್ ಕಾಲ್ಸ್ ಬಿದ್ದಿದ್ರು ಯಾವನ್ ಸತ್ತ ಅಂತಲೂ ಕಾಲ್ ರಿಸೀವ್ ಮಾಡಿಲ್ಲ ಅವಳು. ಮಿಡಲ್ ಕ್ಲಾಸ್ಗೆ ಅಷ್ಟು ಕೊಬ್ಬಿದ್ರೆ ಇನ್ನು ಈ ವಿರಾಜ್ ಸಿಂಹಾದ್ರಿಗೆ ಎಷ್ಟಿರಲ್ಲ. ತನ್ನನ್ನು ತಾನೇ ಸುಧಾರಿಸಿಕೊಳ್ಳುವ ಕೆಲಸ ಮಾಡ್ತಿದ್ದ ವಿರಾಜ್. ಬಾಯಿ ಮಾತಲ್ಲಿ ತಪ್ಪೆಲ್ಲ ಅವಳದೇ ಎನ್ನುವ ಹಾಗೆ ತನಗೆ ತಾನು ಪರವಹಿಸಿ ಮಾತಾಡ್ತಿದ್ದ. ಆದರೆ ಮನಸ್ಸಲ್ಲಿ ತಾನು ಮಾಡಿದ್ದು ತಪ್ಪು ಎನ್ನುವ ಬೇಸರವಂತೂ ಇದ್ದೇ ಇತ್ತು. ವಿರಾಜ್ ಸಿಂಹಾದ್ರಿ ಗೆಸ್ಟ್ ಹೌಸ್ಗೆ ಪ್ರತಿ ಬಾರಿ ಹರೀಶ್ ಒಬ್ಬನಿಗೆ ತನ್ನ ಬಾಸ್ನ ನೋಡೋ ಅಧಿಕಾರವಿತ್ತು. ಯಾಕಂದರೆ ಯಾರನ್ನೂ ನಂಬದ ವಿರಾಜ್ ಹರೀಶ್ ಒಬ್ಬನನ್ನ ತುಂಬ ನಂಬ್ತಿದ್ದ. ಅವನ ನಂಬಿಕೆಗೆ ಹರೀಶ್ ಕೂಡ ಅರ್ಹನಾಗಿದ್ದ. ಹೀಗಾಗಿ ತನ್ನ ಬಾಸ್ನ ನೋಡಲು ಬಂದಿದ್ದ. ಆದರೆ ಒಬ್ಬನೇ ಅಲ್ಲದೆ ಅವನ ಜೊತೆಗೆ ಮತ್ತೊಬ್ಬರನ್ನು ಕರ್ಕೊಂಡು ಬಂದಿದ್ದ. ಬೇರೆ ಯಾರೂ ಅಲ್ಲ, ಲಂಕಾಧಿಪತಿಯ ಮನ ಸೇರಿರೋ ಮಂಡೋದ್ರಿನ.
ಸರ್ ಯಾರನ್ನೂ ಒಳಗಡೆ ಬಿಡಬಾರ್ದು ಅಂದರು ಎಂದನು ಸೆಕ್ಯೂರಿಟಿ. ಗೊತ್ತು, ಆದರೆ ಸರ್ ಮನಸ್ಸು ಸರಿ ಹೋಗಬೇಕು ಅಂದರೆ ಸಿರಿ ಮೇಡಮ್ ಅಲ್ಲಿಗೆ ಹೋಗಲೇಬೇಕು. ಏನಾದರೂ ಅಂದರೆ ನಾನು ಬೈಸ್ಕೊಳ್ತೀನಿ, ಪ್ಲೀಸ್ ಅವರನ್ನು ಹೋಗೋಗ್ಬಿಡು. ಮತ್ತೆ ನೆನಪಿರಲಿ, ಸಿರಿ ಮೇಡಮ್ ಬಂದು ನೀನು ಒಳಗಡೆ ಬಿಟ್ಟಿಲ್ಲ ಅಂದರೆ ಸರ್ ಮತ್ತೆ ನಿನ್ನೆ ಬ್ಲೇಮ್ ಮಾಡ್ತಾರೆ ಎಂದು ಹರೀಶ್ ಕೇಳ್ಕೊಂಡಾಗ ಹರೀಶ್ ಮಾತಿಗೆ ತಪ್ಪೋದಿಲ್ಲ ಎನ್ನುವ ನಂಬಿಕೆಯಿಂದ ದಾರಿ ಬಿಟ್ಟಿದ್ದ ಸೆಕ್ಯೂರಿಟಿ. ಸಿರಿ ಒಳಗಡೆ ನಡೆಯುತ್ತಾ ಲಂಕಾಧಿಪತಿನ ಹೇಗೆ ಸಮಾಧಾನ ಮಾಡಬೇಕು ಎನ್ನೋ ಚಿಂತೆಯಲ್ಲಿದ್ಲು. ಅವಳ ಮೊಗ ನೋಡಿ, ಸಿರಿ ಮೇಡಮ್ ಯಾಕೆ ಟೆನ್ಷನ್ ಆಗಿದ್ದೀರಾ ಎಂದ. ಹರೀಶ್ ಅಣ್ಣ, ವಿರಾಜ್ ಸರ್ ಕೋಪದಲ್ಲಿ ಏನು ಮಾಡ್ತಾರೋ, ನಾನು ಬೇರೆ ಅವ್ರ ಕಾಲ್ಸ್ ಮಿಸ್ ಮಾಡಿದ್ದೀನಿ, ಅದಕ್ಕೆ ಭಯ ಎಂದಳು ಹೆದರುತ್ತಾ. ಅವ್ರಿಗೆ ಕೋಪ ಇದ್ದೇ ಇರುತ್ತೆ, ಅವರನ್ನು ಕೋಪದಲ್ಲೇ ತಯಾರು ಮಾಡಿರಬೇಕು ಆ ಭಗವಂತ, ಆದರೆ ಅವ್ರ ಕೋಪ ತಣ್ಣಗಾಗ್ಸೋಕೆ ನಿಮ್ಮ ಮುಖ ಸಾಕು ಎಂದು ನಕ್ಕ. ಆದರೂ ಆಕೆ ಚಿಂತೆಯಲ್ಲಿದ್ದಾಗ, ಸಿರಿ ಮೇಡಮ್, ಸರ್ ನಿಜಕ್ಕೂ ನಿಮಗೆ ಇಷ್ಟವಿಲ್ಲದ ಕೆಲಸ ಮಾಡೋಕೆ ಇಷ್ಟಪಟ್ಟಿಲ್ಲ, ಪಡಲ್ಲ ಕೂಡ. ನೀವು ಸೆಲೆಕ್ಟ್ ಮಾಡಿರೋ ಸೀರಿಯಲ್ಲಿ ನಿಮ್ಮನ್ನು ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡಿಸ್ಬೇಕು ಅಂತಲೇ ಆ ಕಾಸ್ಟ್ಯೂಮ್ಸ್ನ ಯಾರಿಗೂ ಮುಟ್ಟೋಕ್ಕೂ ಬಿಡ್ತಿರ್ಲಿಲ್ಲ. ಆದರೆ ಆ ಸನಾ ಮೇಡಮ್ ಮಾಡಿರೋ ಕಿತಾಪತಿಯಿಂದ ನಿಮ್ಮ ಮಧ್ಯೆ ಜಗಳ ಆಯಿತು, ಇದೇ ಸತ್ಯ ಎಂದು ಮತ್ತೊಮ್ಮೆ ಸತ್ಯ ತಿಳಿ ಹೇಳಿದ್ದ ಹರೀಶ್. ಅನುಮಾನ ಇತ್ತು ವಿರಾಜ್ ಸರ್ ಈ ರೀತಿ ಮಾಡಿರಲ್ಲ ಅಂತ, ಆದರೆ ಮಾಡೆಲ್ ಜಗತ್ತಿನಲ್ಲಿ ಇದೆಲ್ಲ ಕಾಮನ್ ಅಂತ ಏನಾದರೂ ಕಿತಾಪತಿ ಮಾಡಿದ್ರೆ ಅಂತ ಕೋಪ ಮಾಡಿಕೊಂಡೆ. ಅವಳು ಅವರು ಕೇಳಲಿಲ್ಲ, ನನಗೂ ಹೇಳೋಕ್ಕೂ ಆಗಲಿಲ್ಲ, ಸತ್ಯ ಅಲ್ಲೇ ಉಳೀತು ಎಂದವಳ ನೋಡಿ, ಇರಲಿ ಸಿರಿ ಮೇಡಮ್, ಈಗ ಸರ್ ನಿಮ್ಮ ಬಳಿ ಕ್ಷಮೆ ಕೇಳಬೇಕು ಅಂದಿದ್ದಾರೆ, ನಿಮ್ಮ ಮನೆ ಬಳಿ ಬಂದರೆ ನಿಮಗೆ ತೊಂದರೆ ಆಗುತ್ತೆ ಅಂತ ಅವ್ರು ಬರಲಿಲ್ಲ, ನೀವಿಬ್ಬರು ಮಾತಾಡಿ ರಾಜಿಯಾಗಿ, ನಾನು ಆಮೇಲೆ ಸಿಗ್ತೀನಿ ಎಂದು ಅಲ್ಲಿಂದ ಹೊರಟವನ ನೋಡಿ, ಹರೀಶಣ್ಣ ಒಂದು ನಿಮಿಷ ಎಂದಳು. ಹೇಳಿ ಮೇಡಮ್ ಎಂದಾಗ, ಪ್ಲೀಸ್ ನನ್ನ ಮೇಡಮ್ ಅನ್ಬೇಡಿ, ನಾನು ನಿಮಗೆ ತಂಗಿ ಸಮಾನ ಅಲ್ವಾ, ಹಾಗೆ ಭಾವಿಸಿ ಎಂದಳು. ಅವನಿಗೆ ತುಂಬ ಖುಷಿಯಾಯಿತು. ಆಯಿತು ಮೇಡಮ್ ಎಂದವನು, ಅಯ್ಯೋ ಕ್ಷಮಿಸಮ್ಮ ಸಿರಿ ಎಂದ. ಹಾಗೆ thanks ಎಂದಳು. ಯಾಕಮ್ಮ ಸಿರಿ ಎಂದು ಕೇಳಲು, ವಿರಾಜ್ ಸರ್ ತಪ್ಪೇನೂ ಇಲ್ಲ ಅಂತ ತಿಳಿಸಿದ್ದಕ್ಕೆ ಎಂದಳು. ನಮ್ಮ ಬಾಸ್ ಇಲ್ಲಿವರೆಗೂ ಯಾರೊಬ್ಬರ ವಿಚಾರದಲ್ಲೂ ತಲೆ ಕೆಡಿಸ್ಕೊಂಡಿರಲಿಲ್ಲ, ಯಾರ ಫೀಲಿಂಗ್ಸ್ ಬಗ್ಗೆಯೂ ಆಲೋಚನೆ ಮಾಡಿದವರಲ್ಲ. ಆದರೆ ಇವತ್ತು ಅವರಲ್ಲಿದ್ದ ಬೇಸರ, ಆತಂಕ, ನೋವು ನೋಡಿ ಆಶ್ಚರ್ಯ ಆಯಿತು. ಅವರಲ್ಲಿ ಇಷ್ಟು ಬದಲಾವಣೆ ಬರೋದಕ್ಕೆ ನೀನೇ ಕಾರಣ ಸಿರಿ, ಮತ್ತೆ ಆ ಬದಲಾವಣೆ ಖಂಡಿತ ಹಿತವಾಗಿದೆ ಎಂದು ಬಲು ಸಂತೋಷದಿಂದ ಹೇಳಿ ಅಲ್ಲಿಂದ ಹೊರಟನು ಹರೀಶ್. ಆತ ಹೋದದ್ದೇ ನೋಡ್ತಾ ಕೆಲ ಕ್ಷಣ ಏನೋ ಆಲೋಚಿಸಿದವಳಿಗೆ ಸಮಯ ಏಳು ಗಂಟೆ ಎನ್ನುವುದು ನೆನೆದು ಬೇಗ ಮನೆಗೆ ಹೋಗಬೇಕು, ವಿರಾಜ್ ಸರ್ಗೆ ಅವ್ರು ತಪ್ಪಿಲ್ಲ ಅಂತ ನಂಗೆ ಅರ್ಥ ಆಗಿದೆ ಅಂತ ಹೇಳಿ, ಹಾಗೆ ಇಪ್ಪತ್ನಾಲ್ಕು ಮಿಸ್ ಕಾಲ್ಸ್ಗೆ ರೆಸ್ಪಾನ್ಸ್ ಕೊಡೋಕ್ಕಾಗಿಲ್ಲ ಅನ್ನೋದು ಹೇಳಿ ಸಾರಿ ಕೇಳಿ ಬೇಗ ಹೋಗ್ಬಿಡ್ಬೇಕು ಎಂದ್ಕೊಂಡು ಮನೆಯೊಳಗೆ ನಡೆದಳು. ಮುಂದೆ ಯಾರು ಯಾರಿಗೆ ಹೇಗೆ ಸಾರಿ ಕೇಳ್ತಾರೆ ಅಂತ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಬಂದ್ಯಾ ಬಾಬಾ, ಗನ್ಸಲಾದರೂ ನನ್ನ ಮಾತು ಕೇಳಿ ಬಂದ್ಯಲ್ಲ, ಆ ಮಂಡೋದರಿಗಿಂತ ಈ ನನ್ನ ಹಾಫ್ ಶರ್ಟ್ ಎಷ್ಟೋ ವಾಸಿ ಎಂದವನ ಮಾತು ಸಿರಿಗೆ ತಲೆ ಕೆಳಗಾಗಿಸಿತ್ತು. ಹಾಫ್ ಶರ್ಟ್ ಎನ್ನುವ ಹಾಗೆ ಕಣ್ಬಿಟ್ಟು ನೋಡ್ತಿದ್ದಾಗಲೇ ಅವನ ಕೈ ಅವಳ ಕೈ ಬಳಸಿ ತನ್ನ ಬಳಿ ಎಳೆದುಕೊಂಡಾಗಿತ್ತು. ವಿರಾಜ್ ಸರ್, ನಾನು ನಿಮ್ಮ ಹತ್ರ ಎಂದು ಏನೋ ಹೇಳಲು ನೋಡುವಾಗ ಯಾವಾಗಲೂ ಕೊಡೋ ರೀಸನ್ ಕೊಡಬೇಡ ಎಂದಿದ್ದ.
ಯಾವ ರೀಸನ್ ಎಂದವಳ ತುಟಿ ಮೇಲೆ ಬೆರಳಿರಿಸಿ, ಏನೇನು ಹೇಳ್ತೀಯ, ಚೋಟ ರಾವಣ್ ಮಲ್ಗೋದು ಲೇಟ್ ಆಯಿತು ಅಂತ ತಾನೆ ಎಂದವನ ಪ್ರಶ್ನೆಗೆ ಹುಡುಗಿ ಗಪ್ಚುಪ್. ಮುಂದೆ ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.